ಹಬ್ಬ ದೇವ್ರೆ, ನನಗಂತೂ ಫಂಕ್ಷನ್ ಅಟೆಂಡ್ ಮಾಡಿ ಸುಸ್ತಾಗೋಯ್ತು ಅತ್ತೆ. ಸೀರೆ ಚೇಂಜ್ ಮಾಡೋವರೆಗೂ ಮನ್ಸಿಗೆ ಸಮಾಧಾನನೇ ಇರ್ಲಿಲ್ಲ. ಮೈಯೆಲ್ಲ ಭಾರ. ಕೊಡಿ, ಮಗುಗೂ ಕೂಡ ಬಟ್ಟೆ ಚೇಂಜ್ ಮಾಡ್ತೀನಿ. ಪಾಪ, ಅವಳಿಗೂ ಲಂಗ ಬ್ಲೌಸ್ ಹಾಕೊಂಡು ಹಿಂಸೆ ಆಗ್ತಾ ಇರುತ್ತೆ.
ಅಯ್ಯೋ, ಫಂಕ್ಷನ್ ಚೆನ್ನಾಗೇ ಇತ್ತು ಬಿಡಮ್ಮ. ಇಷ್ಟು ಕಷ್ಟಪಟ್ರು ಒಳ್ಳೆ ಚೆನ್ನಾಗಾಯ್ತು ಫಂಕ್ಷನ್. ಎಂತ ಎಂತ ಗಿಫ್ಟ್ ಬಂದ್ವು! ಅಯ್ಯೋ, ಒಂದು 10 ಕಾಲ್ ಚೈನು, ಒಂದು 10 ಕಾಲ್ ಬಳೆ, ನಾಲ್ಕು ಉಂಗ್ರ, ಕೈಗೆ ಬ್ರೇಸ್ಲೈಟು, ಕೈ ಬಳೆ ಚಿನ್ನದ್ದು. ಅಯ್ಯೋ, ಎಷ್ಟೆಲ್ಲ ಗಿಫ್ಟ್ ಬಂದ್ಬಿಡ್ತು. ನನ್ನ ಮುದ್ದು ಮೊಮ್ಮಗಳು, ಇವಳಷ್ಟು ಗಿಫ್ಟ್ ಯಾರಿಗೂ ಬಂದಿರಲಿಲ್ಲ. ಅಬ್ಬ, ನನಗಂತೂ ಸಮಾಧಾನ ಆಯ್ತು. ಇಡೀ ಜೀವನ ಪರ್ಯಂತ ಎಲ್ಲರಿಗೂ ಗಿಫ್ಟ್ ಚೆನ್ನಾಗಿ ಕೊಟ್ಟಿದ್ದೆ, ಅದೆಲ್ಲ ವಾಪಸ್ ಬಂದ್ಬಿಡ್ತಪ್ಪ. ನಂಗಂತೂ ಬಹಳ ಖುಷಿ ಆಯ್ತು. ಪುಟ್ಟಿ, ನೀನ್ ಕೊಟ್ಟಿರೋ ಚಿನ್ನದ ಕಿವಿ ಓಲೆನು ಬಹಳ ಚೆನ್ನಾಗಿದಾವೆ ಕಣವ. ಅಯ್ಯೋ, ನಮ್ ಪುಟ್ಮಲ್ಲಿ ಒಂಚೂರು ದೊಡ್ಡವಳಾಗಿದ್ ಕೂಡ್ಲೆ ಕಿವಿಗೆ ಓಲೆ ನೀನ್ ಕೊಟ್ಟಿರೋದ್ನೇ ಹಾಕೋದು.
ಅತ್ತೆ, ಮೋನಿಶಾ ಅಂತ ಎಷ್ಟು ಚೆನ್ನಾಗಿರೋ ಹೆಸರಿಟ್ಟಿದೀವಿ. ಪುಟ್ಮಲ್ಲಿ ಪುಟ್ಮಲ್ಲಿ ಅಂತ ಹಳೇ ಕಾಲದ ಹೆಸರು ಕರೆಯೋದ್ ಬಿಡಿ ಅತ್ತೆ.
ಆ, ಬಿಡಮ್ಮ ಪಿಂಕಿ, ಏನೋ ಪ್ರೀತಿಯಿಂದ ಪುಟ್ಟಮಲ್ಲಿ ಅಂತ ಕರಿತೀನಪ್ಪ. ನನಗೆ ಇವಳನ್ನ ನೋಡಿದ್ರೆ ಪುಟ್ಮಲ್ಲಿ ಅಂತಾನೆ ಕರಿಬೇಕು ಅನ್ಸುತ್ತೆ. ಇದೇ ಇವಳ ನಿಕ್ ನೇಮು. ನಾನ್ ಪುಟ್ಮಲ್ಲಿ ಅಂತಾನೆ ಕರೆಯೋದು. ನೀವು ಮೋನಿಶಾ ಅಂತನಾದ್ರೂ ಕರ್ಕೊಳ್ಳಿ, ಏನಾದ್ರೂ ಕರ್ಕೊಳ್ಳಿ. ನನ್ ಮುದ್ದು ಪುಟ್ಟಮಲ್ಲಿಗೆ ಇನ್ನು ನಡಿಯಕ್ ಕಾಲೇ ಬಂದಿಲ್ಲ, ನಡೆಯೋದೇ ಇಲ್ಲ ಇನ್ನುವೆ, ಮಂಡಿಲೂ ಹೋಗಲ್ಲ ಸಣ್ಣ ಮೊಮ್ಮಗಳು. ಆಗ್ಲೇ ನೋಡಲ್ಲಿ ವಾಕರು, ಎರಡೆರಡು ವಾಕರು, ಸೈಕಲ್ಲು, ಮ್ಯಾಜಿಕ್ ಕಾರು. ಅಯ್ಯೋ, ಎಷ್ಟೊಂದೆಲ್ಲ ಆಟ ಸಾಮಾನು ಬಂದಿದಾವೆ ಗಿಫ್ಟು. ಇನ್ನೇನಾದ್ರೂ ಫಸ್ಟ್ನೇ ಬರ್ಡೇ ಮಾಡಿದ್ರೆ ಇನ್ನೇನ್ ಬರೀ ಆಟ ಸಾಮಾನೇ ಬರ್ತವೇನಪ್ಪ. ಎಷ್ಟು ಆಟ ಸಾಮಾನು! ಬೇಗ ದೊಡ್ಡವಳಾಗು ನನ್ನ ಪುಟ್ಟಮಲ್ಲಿ. ಈ ಆಟ ಸಾಮಾನಲ್ಲೆಲ್ಲ ನೀನೇ ಆಟ ಆಡ್ಬೇಕು ಚೆನ್ನಾಗಿ.
ಹೌದು ಕಣೆ ಅಮ್ಮ, ಎಷ್ಟೆಲ್ಲ ಗಿಫ್ಟ್ ಬಂದಿದೆ ನೋಡು. ಅಪ್ಪಪ್ಪ, ಇಷ್ಟೆಲ್ಲ ಗಿಫ್ಟ್ ಐಟಮ್ಸ್ ನಮಗ್ ಬರ್ತಡೆಲೂ ಯಾರು ಕೊಟ್ಟಿರ್ಲಿಲ್ಲ. ಈ ತರ ಗಿಫ್ಟ್ ಎಲ್ಲ ನಮ್ಮ ಹತ್ರ ಒಂದು ಇರ್ಲಿಲ್ಲ. ಸಣ್ಣದ್ರಲ್ಲಿ ಬರೀ ಕಲ್ಲು ಮಣ್ಣಲ್ಲೇ ಆಟ ಆಡ್ತಿದ್ವಿ. ನನ್ ಮಗಳಿಗೆ ಎಷ್ಟೊಂದೆಲ್ಲ ಆಟ ಸಾಮಾನು, ಅಬ್ಬಬ್ಬಾ.
ಅಮ್ಮ, ಅಮ್ಮ, ನಾನೇ ಮ್ಯಾಜಿಕ್ ಕಾರಲ್ಲಿ ರುಮ್ ರುಮ್ ಅಂತ ಆಟ ಆಡ್ತೀನಿ, ವಾಕರಲ್ಲಿ ಕುತ್ಕೊಂಡು ಆಟ ಆಡ್ತೀನಿ, ಸೈಕಲ್ ಓಡಿಸ್ತೀನಿ. <laughs> ಪುಟ್ಮಲ್ಲಿ ಪಾಪಕ್ಕೆ ಬಂದಿರೋ ಗಿಫ್ಟ್ ಎಲ್ಲ ನಾನೇ ಆಟ ಆಡಿ ಯೂಸ್ ಮಾಡ್ತೀನಿ. ಈ ಮ್ಯಾಜಿಕ್ ಕಾರಲ್ಲೂ ಆಟ ಆಡ್ತೀನಿ ಅಜ್ಜಿ. ಹೇಗೂ ಪುಟ್ಮಲ್ಲಿ ಇನ್ನೂ ಚಿಕ್ಕವಳು, ಅವಳು ಯಾವ ಆಟ ಸಾಮಾನು ಯೂಸ್ ಮಾಡಕ್ ಬರಲ್ಲ. ಅದಕ್ಕೆ ನಾನು ಇದ್ರಲ್ಲಿ ಆಟ ಆಡ್ತೀನಿ, ವಾಕರಲ್ಲಿ ಓಡಾಡ್ತೀನಿ. ಈ ವಾಕರು ನಂದೇ, ಇದ್ರಲ್ಲೂ ನಾನೇ ಆಟ ಆಡ್ತೀನಿ. <laughs> ಈ ಸೈಕಲ್ ಪಿಂಕ್ ಕಲರ್ ಇದೆ, ಆದ್ರೂ ಪರವಾಗಿಲ್ಲ. ಈ ಸೈಕಲ್ ಗರ್ಲ್ ಕಲರ್, ಆದ್ರೆ ಇದ್ರಲ್ಲಿ ನಾನೇ ಆಟ ಆಡ್ತೀನಿ. ಪುಟ್ಮಲ್ಲಿ ನನ್ನ ಹತ್ರ ಜಗಳನೂ ಆಡಲ್ಲ, ನನ್ನ ಹತ್ರ ಸಿಟ್ಟು ಮಾಡ್ಕೊಳ್ಳಲ್ಲ, ನಾನೊಬ್ನೇ ಆಟ ಆಡ್ತೀನಿ. <laughs> ಇದೆಲ್ಲ ಆಟ ಸಾಮಾನು ನನಗೋಸ್ಕರ, ನಾನೊಬ್ನೇ ಆಟ ಆಡ್ತೀನಿ.
ಅದೆಲ್ಲ ನಿನ್ನ ಆಟ ಸಾಮಾನಲ್ಲ ಕಣೋ, ಅದೆಲ್ಲ ನನ್ ಮುದ್ದು ಮಗಳಿಗೋಸ್ಕರ ಸಿಕ್ಕಿರೋ ಆಟ ಸಾಮಾನುಗಳು. ಅವಳೇ ಆಟ ಆಡ್ಬೇಕು. ಈಗ ಇದನ್ನೆಲ್ಲ ತಗೊಂಡೋಗಿ ಗೋಡನಲ್ಲಿ ಇಡ್ತೀನಿ. ಅಲ್ಲಿ ಗೋಡನಲ್ಲಿ ಇಟ್ಟು ಗೋಡನ್ನ ಲಾಕ್ ಮಾಡ್ತೀನಿ. ನಿನಗೆ ಅಂತ ನಿನಗೆ ಬರ್ಡೇಗೆಲ್ಲ ಗಿಫ್ಟ್ ಬಂದಿಲ್ವಾ? ನಿನ್ನ ಆಟ ಸಾಮಾನಲ್ಲಿ ನೀನ್ ಆಟ ಆಡ್ಬೇಕು ಅಷ್ಟೇ. ಪುಟ್ಮಲ್ಲಿ ಆಟ ಸಾಮಾನು ಏನಾದ್ರೂ ಮುಟ್ಟಿದ್ಯಾ ನೋಡು ಆಮೇಲೆ.
ಅವಳಿಗೆ ಅಂತ ಗಿಫ್ಟ್ ಬಂದಿರೋದ್ನೆಲ್ಲ ನೀನ್ ಯೂಸ್ ಮಾಡ್ತೀಯಾ? ಓ ಪುಟ್ಟಿ ಅಕ್ಕ, ಫಸ್ಟ್ ಇವನಿಗೆ ಹೇಳಿ ಒಂಚೂರು ಬುದ್ಧಿನ, ಯಾವ ಆಟ ಸಾಮಾನು ಮುಟ್ಬೇಡ, ಇದನ್ನ ಪುಟ್ಟಮಲ್ಲಿನೇ ಯೂಸ್ ಮಾಡ್ಬೇಕು ಅಂತ.
ಹಾ ಪಿಂಕಿ, ಹೇಳ್ತೀನಿ ಅವನಿಗೆ. ಅವ್ನು ಸ್ವಲ್ಪ ಸಣ್ಣವನಲ್ಲ, ಹಂಗಾಗಿ ತಲೆ ಹಠ ಮಾಡ್ತೀಯಾನೆ. ಇವಾಗಲೇ ಆಟ ಸಾಮಾನೆಲ್ಲ ಒಂದು ರೂಮಲ್ಲಿ ಸೇಫ್ ಆಗಿ ಇಟ್ಬಿಡು ನೀನು. ಲಾವಿಶ್, ನಿನ್ನ ಆಟ ಸಾಮಾನು ತುಂಬಾ ಇದೆ ತಾನೆ? ಅದ್ರಲ್ಲಿ ಆಟ ಆಡು ನಡಿ. ಅಮ್ಮ, ಹೊಸ ಆಟ ಸಾಮಾನಲ್ಲಿ ಸ್ವಲ್ಪ ಆಟ ಆಡ್ತೀನಿ ಕಣೆ. ಅಯ್ಯೋ ಬಿಡವಾ, ಇದು ಪುಟ್ಟಮಲ್ಲಿಗೆ ಬಂದಿರೋ ಆಟ ಸಾಮಾನುಗಳು. ಅವಳೇ ಆಟ ಆಡ್ಲಿ ಪಾಪ, ಅವಳಿಗಲ್ವಾ ಬಂದಿರೋದು? ಅವಳಿಗೆಲ್ಲಾರು ನೀನ್ ಕೊಡ್ದಲೆ ನೀನೇ ಆಟ ಆಡ್ಬಿಟ್ರೆ ಪಿಂಕಿ ಆಂಟಿಗೆ ದೇವ್ರು ಬಂದ್ಬಿಡುತ್ತೀವತ್ತ ಮೇಲೆ. ಸುಮ್ನಿರು, ನಿಂಗೆ ಇದೇ ತರದವ ಹೊಸಾದ್ ನಾನ್ ತಕ್ಕೊಡ್ತೀನಿ.
ನಂಗಿದೇ ಆಟ ಸಾಮಾನ್ ಬೇಕು, ನಂಗೆ ಹೊಸದ್ ಬೇಡ ಅಜ್ಜಿ. ಆಟ ಆಡ್ಲಿ ಬಿಡಿ ಅಮ್ಮ. ಏ ಪಿಂಕಿ, ಸುಮ್ನಿರೆ. ಪಾಪ ಅವನು ಸಣ್ಣವನು, ಅವನಿಗೆಲ್ ಬುದ್ಧಿ ಇದೆ, ಅವನಿಗೆಲ್ ಗೊತ್ತಾಗುತ್ತೆ ಇದು ಅವಳದು ನಂದು ಅಂತ? ಅವನಿಗೆ ಪಾಪ ಆಟ ಸಾಮಾನ್ ನೋಡಿ ಆಟ ಆಡ್ಬೇಕು ಅಂತ ಅನ್ಸುತ್ತಪ್ಪ. ಇವತ್ತೊಂದಿನ ಆಟ ಆಡಿ ಎತ್ತಿಡ್ತಾನೆ, ಅವನಿಗೂ ಬೋರ್ ಆಗುತ್ತೆ. ಸುಮ್ನಿರು, ಒಂದ್ ಎರಡ್ ದಿನ ಆಟ ಆಡ್ತಾನಪ್ಪ, ಆಮೇಲೆ ಇವ್ ಯಾವ ಅವನಿಗೆ ಬೇಡದಾಗುತ್ತೆ. ಆಟ ಆಡಲ್ಲ ವಿಶು ನೀನು. ತಮಣಿ, ಇವೆಲ್ಲ ಪುಟ್ಟ ಮಲ್ಲಿಗೋಸ್ಕರ ಬಂದಿರೋ ಆಟ ಸಾಮಾನ್ಗಳು, ಅವಳು ಯೂಸ್ ಮಾಡ್ಬೇಕು ತಾನೆ? ಆ ಲಾವಿಶ್ ಯೂಸ್ ಮಾಡ್ಲಿ ಅಂತ ಹೇಗೆ ಹೇಳ್ತಿದ್ಯಾ ನೋಡು. ಇದ್ರಲ್ಲಿ ಒಂದ್ ಆಟ ಸಾಮಾನ್ ಹಾಳಾದ್ರೂನು ನೀನೇ ತಂದ್ಕೊಡ್ಬೇಕು ಆಮೇಲೆ. ಅಯ್ಯೋ, ಇದೇನ್ ಚಿನ್ನದವಾ? ಪ್ಲಾಸ್ಟಿಕ್ ಆಟ ಸಾಮಾನು. ಪಾಪ ಅವನು ಒಂದ್ ಸ್ವಲ್ಪ ಆಟ ಆಡಿ ಸಮಾಧಾನ ಮಾಡ್ಕೊಂತಾನೆ. ಸುಮ್ನಿರೇ ನೀನು, ಹೋಗಲಿ ಒಳಗಡೆ ಕೆಲಸ ನೋಡೋಗು.
ಏ ಪಿಂಕಿ, ಬೇಜಾರ್ ಮಾಡ್ಕೋಬೇಡ, ಸುಮ್ನಿರು. ನಾನು ಈ ಆಟ ಸಾಮಾನೆಲ್ಲ ಸೇಫಾಗಿ ಈಗಲೇ ಎತ್ತಿಡ್ತೀನಿ. ಅವನಿಗೊಂದು ಸ್ವಲ್ಪ ಸಮಾಧಾನ ಮಾಡಿ ಇದನ್ನೆಲ್ಲ ಎತ್ತಿಡ್ತೀನಿ, ಆಯ್ತಾ?
ಹ್ಞೂ ಪುಟ್ಟಿ ಅಕ್ಕ, ಆಯ್ತು. ಆಮೇಲೆ ನನ್ನ ಕೈಗೆ ಸಿಗುತ್ತ ಮಣಿ ನೀನು.
ಅಯ್ಯೋ, ನೋಡ್ದ ಪುಟ್ಟಿ, ಹೆಂಗ ಆಟ ಸಾಮಾನಿಗೆ ಕುತ್ತಿಗೆ ಮುರ್ಕೊಂಡು ಹೋದ್ಲು? ಓ ಬಿಡತ್ಲಾಗಿ. ಓ, ಇದೇನ್ ಚಿನ್ನದವ? ಆಟ ಸಾಮಾನಿಗೆ ಜಗಳ ಶುರು ಆಯ್ತು ನೋಡತ್ಲಾಗಿ. ಬಿಡತ್ಲಾಗಿ, ಒಂದ್ ಸ್ವಲ್ಪ ಹೊತ್ತು ಲಾವಿಶ್ ಇದ್ರಲ್ಲೆಲ್ಲ ಆಟ ಆಡವ. ಬೇಗ ಬೇಗ ಎಲ್ಲ ತೆಗ್ದು ರೂಮಲ್ಲಿ ಎತ್ತಿಟ್ಬಿಟ್ಟು ಬೀಗ ಹಾಕ್ಬಿಡೋಣ. ಆಮೇಲೆ ಪಿಂಕಿ ಆಂಟಿ ಕೋಪ ಮಾಡ್ಕೊಂಡ್ಬಿಡ್ತಾಳೆ.
ಅಮ್ಮ, ಬೇಜಾರ್ ಮಾಡ್ಕೋಬೇಡ ಬಿಡೆ ಅಮ್ಮ. ಅವಳಿಗೆ ಸಮಾಧಾನ ಮಾಡ್ತೀನಿ, ಅವಳಿಗೆ ಬುದ್ಧಿ ಹೇಳ್ತೀನಿ ಬಿಡು. ಅವಳು ಹಂಗೇನೆ, ಮೂಗಿನ ತುದಿಲೇ ಕೋಪ ಪಿಂಕಿಗೆ.
ಅಯ್ಯೋ, ಅವಳಿಗೆ ಮೂಗಿನ ತುದಿಯಲ್ಲಿ ಕೋಪ, ಮೂಗೆಲ್ಲ ಕೋಪನೇ ಬಿಡು. ನಾನು ಅಡ್ಜಸ್ಟ್ ಮಾಡ್ಕೊಂಡೆ ಬದುಕ್ತಿರೋದು. ಹೋಗ್ಲಿ ಬಿಡು. ಈ ಚಿನ್ನದ ಆಟ ಸಾಮಾನೆಲ್ಲ ಎತ್ತಿಟ್ಟು ರೂಮಲ್ಲಿ ಬೀಗ ಹಾಕ್ಬಿಡು. ಅಯ್ಯೋ, ಯಾಕ್ ಬೇಕು ಅವಳ ಹತ್ರ ಒಂದ್ ಮಾತು ಕೇಳೋದು? ಪಾಪ ಲಾವಿಶಿಗೆ ನಾವು ಹೊಸದೇ ತಕ್ಕೊಡ್ತೀವಿ ಸೈಕಲ್.
ಅಯ್ಯೋ, ಈ ಪಿಂಕಿ ಒಬ್ಳು.
ಅಮ್ಮ, ಇದೆಲ್ಲ ಮತ್ತೆ ಲಾವಿಶಿಗೆ ಬಂದಿರೋ ಆಟ ಸಾಮಾನ? ಪುಟ್ಮಲ್ಲಿಗೆ ಬಂದಿರೋ ಆಟ ಸಾಮಾನು ಅವಳೇ ಯೂಸ್ ಮಾಡಬೇಕು. ಲಾವಿಶ್, ನೀನು ಅರ್ಥ ಮಾಡ್ಕೋಬೇಕು ಕಣೋ, ನಿನ್ನ ಆಟ ಸಾಮಾನಲ್ಲೇ ಆಟ ಆಡೋಗು. ಇದೆಲ್ಲ ಪಾಪ ಪುಟ್ಮಲ್ಲಿಗೋಸ್ಕರ ನಾವೆಲ್ಲ ಹುಷಾರಾಗಿ ಎತ್ತಿಟ್ರೆ ಅವಳು ದೊಡ್ಡವಳಾದ್ಮೇಲೆ ಇದ್ರಲ್ಲೇ ಆಟ ಆಡ್ತಾಳೆ.
ಸರಿ ಆಯ್ತು, ಪುಟ್ಮಲ್ಲಿ ದೊಡ್ಡವಳಾದ್ಮೇಲೆ ನಾನೇ ಅವಳನ್ನ ಈ ಆಟ ಸಾಮಾನ್ ಮೇಲೆ ಕೂರಿಸ್ಕೊಂಡು ಬುಮ್ ಬುಮ್ ಅಂತ ಆಟ ಆಡಿಸ್ತೀನಿ.
ಜಾಣ ಮಗ್ನೆ ಕಣವ ನೀನು, ನೀನೇ ಅರ್ಥ ಮಾಡ್ಕೊಂಡೆ ನೋಡು. ಆ ಪಿಂಕಿನೇ ಸಿಟ್ ಮಾಡ್ಕೊಂಡು ಹೋದ್ಲು ಬಿಡವ. ನೋಡಿ ಬರ್ರೆ, ಎಂತೆಂತ ಆಟ ಸಾಮಾನ್ ಬಂದಿದಾವೆ ನಮ್ ಪುಟ್ಮಲ್ಲಿಗೆ. ಅಯ್ಯೋ, ಒಂದೊಂದ್ ತರದ ಸೈಕಲ್ಲು, ಎಷ್ಟು ವೆರೈಟಿ ಆಟ ಸಾಮಾನು. ದೊಡ್ಡವಳಾದ್ಮೇಲೆ ಇದ್ರಲ್ಲೆಲ್ಲ ಚೆನ್ನಾಗಿ ಆಟ ಆಡ್ತಾಳೆ. ಅವಳು ದೊಡ್ಡವಳಾದ್ಮೇಲೆ ಈ ಆಟ ಸಾಮಾನೆಲ್ಲ ನೋಡಿ ನಮ್ ಲಾವಿಷ್ ಹೆಂಗ್ ಖುಷಿ ಖುಷಿ ಪಡ್ತೀಯನಲ್ಲ, ಹಂಗೆ ಖುಷಿ ಪಟ್ಟು ಚೆನ್ನಾಗಿ ಆಟ ಆಡ್ತಾಳೆ ಅಲ್ವಾ? ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. ಬಾಯ್ ಬಾಯ್.